ನಿಜವಾಗ್ಲೂ ಸರ್ ಹೇಳಲ್ವಾ, ಎಂತ ನನ್ ಮಗನೇ ಆಗಿರ್ಲಿ, ಅದ್ ಏನೇ ಆಗ್ಲಿ ಸರ್, ಅದ್ ಯಾವನ್ ಏನೇ ಕಿತ್ಕೋತೀವಿ ಈ ವಿಚಾರ. ಒಬ್ಬ ಕಲಾವಿದನ ಅಷ್ಟು ಈಸಿಯಾಗಿ ಸಾಯಕ್ ಬಿಟ್ಬಿಟ್ರೆ ಸರ್, ಅಲ್ವಾ, ಕಲಾವಿದನ್ ಇವಾಗ ಸಾಯ್ಸಕ್ ಯಾವ್ದೋ ಒಂದು ಗುಂಪು ರೆಡಿ ಆಗಿದೆ ಅನ್ಬಿಟ್ಟು ನಾವು ಅಷ್ಟು ಈಸಿಯಾಗಿ ಒಬ್ಬ ಕಲಾವಿದನ್ ಸಾಯಿಸ್ಕೊಂಡ್, ನಾವು ಅಭಿಮಾನಿ ಅನ್ನೋದು ಬಿಟ್ಬಿಡಿ ಸರ್, ಸೆಕೆಂಡ್ರಿ. ಒಬ್ಬ ಕಲಾವಿದನ್ ನಾವು ಇಷ್ಟು ಈಸಿಯಾಗಿ ಬಿಟ್ಕೊಟ್ಬಿಟ್ರೆ ನಮ್ ಬಗ್ಗೆ, ನಮ್ ಕರ್ನಾಟಕದ ಬಗ್ಗೆ ಆಚೆ ಕಡೆ ಆಡ್ಕೊಂಡ್ ಆಡ್ಕೊಂಡ್ಬಿಡ್ತಾರೆ.
ಇನ್ನೊಂದು ಪ್ರಶ್ನೆಯನ್ನ ಕೇಳಬೇಕು ಅನ್ಕೊಂಡಿದೀನಿ ನಾನು. ಏನಪ್ಪಾ ಅಂತಂದ್ರೆ, ಇಷ್ಟೆಲ್ಲವೂ ಕೂಡ ನಡೆದ್ರು ಕೂಡ ವಿಜಯಲಕ್ಷ್ಮಿ ಮೇಡಮ್ ಯಾಕೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿಲ್ಲ, ಒಂದು ಕಂಪ್ಲೇಂಟ್ ಯಾಕೆ ರೈಸ್ ಮಾಡಿಲ್ಲ ಅಂತ?
ಹ್ಮ್ ಸರ್, because ಏನಾಗುತ್ತೆ ಇವಾಗ ಆ ತಾಯಿ ಕೂಗಿರೋದು ಏನಂತಂದ್ರೆ, ಇವಾಗ ನಾವೆಲ್ಲ ಆರಾಧ್ಯ ದೈವ ಅಂತ ಪೂಜೆ ಮಾಡ್ತಾ ಇರುವಂತ ವ್ಯಕ್ತಿನ ಫಸ್ಟ್ ಆಚೆ ಕರ್ಕೊಂಡ್ ಬರ್ಬೇಕು. ಇದ್ರಲ್ಲಿ ನಾವು ಯಾರು ತಪ್ಪು ಮಾಡಿದಾರೆ, ಯಾರು ಸರಿ ಮಾಡಿದಾರೆ ಅಂತ ಯಾರಿಗೂ ಗೊತ್ತಿಲ್ಲ ಸರ್. ಇಲ್ಲಿ ಕೂತ್ಕೊಂಡು ನಾನು ಮಾತಾಡ್ಬೋದು, ನಾನ್ ಜರ್ನಲಿಸಂ ಮಾಡಿದೀನಿ, ನಾನು ಅಂತವನು ಇಂಥವನು ಅಂತ ಹೇಳ್ಕೊಳ್ಳೋ ಅಂತವ್ನು ಯಾವನ್ ಬೇಕಾದ್ರೂ ಮಾತಾಡ್ಬೋದು ಸರ್. Because ಏನಕ್ಕೆ ಅಂದ್ರೆ ಅಲ್ಲಿ ಸತ್ಯ ಸತ್ಯತೆ, ನಾವಿಲ್ಲಿ ನಾವು ಈ ರೂಮಲ್ಲಿ ಹೊಡೆದಾಡಿದ್ರೆ ನಮ್ಗಳಿಗೆ ಗೊತ್ತಿರುತ್ತೆ ಯಾರು ಏನ್ ಮಾಡಿದ್ದಾರೆ ಅಂತ. ಆಚೆ ಇರೋನ್ ಸುಮ್ನೆ ಕೂತ್ಕೊಂಡು ಹೌದಂತೆ ಶಿವ ಸರೇ ಫಸ್ಟಿಗೆ ಮಾಡಿದ್ರಂತೆ, ಇನ್ನೊಂದೇನೋ ಮಾಡಿದ್ರಂತೆ, ಹೆಂಗ್ ಗೊತ್ತಾಗುತ್ತೆ ಸರ್? ಅಲ್ಲಿ ಇರೋರ್ಗೇನೋ ಗೊತ್ತಿರುತ್ತೆ ಸತ್ಯ ಅನ್ನೋದು ಎಲ್ಲದಕ್ಕೆ ಹೆಚ್ಚಾಗಿ ಮೇಲ್ಗಡೆ ಭಗವಂತಂಗ್ ಗೊತ್ತಿರುತ್ತೆ, ಅದನ್ನ ತನಿಖೆ ಮಾಡಿರೋಂಥ ಆಫೀಸರ್ಸ್ಗಳಿಗೆ ಗೊತ್ತಿರುತ್ತೆ ಸರ್. ಇವಾಗ ಏನೇ ಆದ್ರೂ ನಾವ್ ಯಾವ್ದೋ ಒಂದು ವಿಚಾರನ ಇವಾಗ ನಾವು ಸೋಷಿಯಲ್ ಮೀಡಿಯಾನ ಆಗ್ಬೋದು, ಮೀಡಿಯಾನ ಆಗ್ಬೋದು, ಅಥವಾ ಯಾವ್ದೇ ಕೆಲವೊಂದು ಏನಾದ್ರೂ ಒಂದ್ ನಾಲ್ಕು ಜನಕ್ಕೆ ಅದನ್ನ ನಾವು ಪ್ರಮೋಟ್ ಮಾಡೋಂಥ ಒಂದು ಸ್ಟೇಜ್ ಆಗಿರ್ಬೋದು, ಯಾವ್ದಕ್ಕೆ ಒಳ್ಳೆ ರೀತಿಲಿ ಬಳಸ್ಕೋಬೇಕು, ಒಳ್ಳೇದಕ್ಕೆ ಬಳಸ್ಕೋಬೇಕು, ಅದು ಒಳ್ಳೆ ತನದಲ್ಲಿ ಇರ್ಬೇಕು. ಇವಾಗೆಲ್ಲ ಸರ್ ಬಿಸ್ನೆಸ್ ಮೈಂಡ್ ಎಲ್ಲಾ ವಿಚಾರದಲ್ಲೂ ಎಲ್ಲಾ ಕಡೆ ಹೋದ್ರು ನೂರಕ್ಕೆ ತೊಂಬತ್ತು percent business mind, in ten percent ಮಾತ್ರ ಸೋಷಿಯಲ್ ಸರ್ವಿಸ್ ಇರುತ್ತೆ. ಸೊ ಇದು ಈ ತರ ನಡೀತಾ ಇದೆ. ಇವಾಗ ನಾವು ಏನು ಏನು ಆನ್ಸರ್ ಮಾಡಕ್ಕಾಗಲ್ಲ, because ಕೆಲವೊಂದ್ ಟೈಮಲ್ಲಿ ಅವ್ರ ಪವರ್ಗಳು ಚೆನ್ನಾಗಿ ವರ್ಕ್ ಮಾಡ್ಬಿಡ್ತದೆ. ಕಂಪ್ಲೇಂಟ್ ಮಾಡ್ತೀವ್ರಿ, ಮಾನದಂಡ ಅದೇನೋ ಮಾನನಷ್ಟ ಮೊಕದ್ದಮೆ ಆಗ್ತೀವ್ರಿ. ಯಾಕಂದ್ರೆ ನಮ್ಮ ಇವಾಗ ಮಾತಾಡಿರೋರ್ ಪಾಪ ಆಗಲ್ಲ ನಮ್ಗಳಿಗೆ. ಇವಾಗ ನಾವು ಕಂಪ್ಲೇಂಟ್ ಮಾಡಿದ್ರೆ ಅದನ್ನ ರೈಸ್ ಮಾಡಕ್ ಆಗಲ್ಲ. ಈ ತರ ಸಿಚುವೇಶನ್ ಇದ್ದಾಗ ಏನು ಮಾಡಂಗಿಲ್ಲ ಸರ್. ಈ ಸಮಾಜದಲ್ಲಿ ಹುಟ್ಟಿರೋಕೆ, ಮಿಡಲ್ ಕ್ಲಾಸ್ ಅಲ್ಲಿ ಹುಟ್ಟಿರೋಂತವ್ರ ಒಂದು ಶಾಪದಲ್ಲಿ ಹುಟ್ಟಿದೀವಿ ಅನ್ಕೊಂಡು ಈ ಕರ್ಮನ ಅನುಭವಿಸ್ಕೊಂಡು ಬದುಕ್ತಾ ಇದೀವಿ ಅಷ್ಟೇ.
ಅಲ್ಲ, ಯಾಕೆಂದ್ರೆ ಇವರು ತುಂಬಾ ತೀವ್ರವಾಗಿ ಎಲ್ಲವನ್ನು ಕೂಡ ಸಹಿಸ್ಕೊಳ್ತಾರೆ ಅಂದಾಗ ಆ ಕಡೆಯಿಂದ ಆಪೋಸಿಟ್ ಇರ್ತಕ್ಕಂಥವ್ರು ವಿರೋಧಿಗಳು ಇನ್ನು ಜಾಸ್ತಿ ಮಾಡ್ತಾರನೋ, ಒಂದು ಒಂದು ಕಂಪ್ಲೇಂಟ್ ರೈಸ್ ಮಾಡ್ಬೇಕಾಗಿತ್ತು ಅನ್ನೋದು ಕೆಲವರ ಅಭಿಪ್ರಾಯ.
ಹ್ಮ್ ಸರ್ ಹೌದು ಸರ್, ಕಂಪ್ಲೇಂಟ್ ಇವಾಗ ಆ ತಾಯಿ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಡೋದು ದೊಡ್ಡದಲ್ಲ. ಇವತ್ತು ನಮ್ಮೆಲ್ರ ಕೂಗು ಆ ತಾಯಿ ಕೇಳಿಸ್ತಾ ಇದೆ. ಆ ತಾಯಿ ನಮ್ಮೆಲ್ರ ಕೂಗನ್ನ ಮತ್ತೆ ಸಿನಿಮಾ ಇವಾಗ ಅಂತ ಸಿಚುವೇಶನ್ ಅಲ್ಲೂ ಅವ್ರ ಮೊನ್ನೆ ಅದೆಲ್ಲ ನಡೀತಾ ಇದ್ರು ಫಸ್ಟ್ ಪೋಸ್ಟ್ ಹಾಕಿದೇನು ಅಂತಂದ್ರೆ, darshan ಸರ್ ಅವರು ಅಪ್ಡೇಟ್ ಕೊಟ್ಟಿದ್ದಾರೆ, ಯಾವ್ದೇ ಕಾರಣಕ್ಕೂ ಸಿನಿಮಾದವ್ರಿಗೆ ನಾನು ಅವ್ರನ್ನ ನಂಬ್ಕೊಂಡು ಬಂಡವಾಳ ಹಾಕಿರೋ ನಿರ್ಮಾಪಕರಿಗೆ, ಅವ್ರನ್ನ ನಂಬ್ಕೊಂಡು ಇಂಡಸ್ಟ್ರಿಗೆ ಬಂದಿರುವಂತ ಕಲಾವಿದರಿಗೆ ಯಾವ್ದು ಮೋಸ ಆಗ್ಬಾರ್ದು ಅನ್ನೋ ಒಂದು ಪೋಸ್ಟ್ ಹಾಕಿದ್ರು. ಸೊ ಅಲ್ಲಿ ಅರ್ಥ ಆಗುತ್ತೆ ಸರ್, ಎಷ್ಟೋ ಜನಗಳ ಕೂಗು ಇವಾಗ ಅವ್ರೊಬ್ರು ರಿಯಾಕ್ಟ್ ಆಗಿ ಈ ಕಡೆ ಟರ್ನ್ ಆದ್ರು ಅಂತಂದ್ರೆ ಎಲ್ಲರ ಫೋಕಸ್ ಈ ಕಡೆ ಹೋಗುತ್ತೆ, ಯಾರೋ ಒಬ್ರು ಕಿತ್ತೋದ್ ನನ್ನ ಮಕ್ಳು ಮಾಡಿರೋ ಕಡೆ ಹೋಗುತ್ತೆ. ಬಟ್ ನಾವೆಲ್ಲರ ಫೋಕಸ್ ಇವಾಗ ಡಿಸೆಂಬರ್ ಟ್ವೆಲ್ತ್ ಸಿನಿಮಾ ರಿಲೀಸ್ ಇದೆ, ಅದ್ರ ಮಧ್ಯೆ ಮಧ್ಯೆ ಸಾಂಗ್ ಯಾವಾಗ, ಟ್ರೈಲರ್ ಯಾವಾಗ, ಅಪ್ಡೇಟ್ಸ್ ಏನಿರುತ್ತೆ, ಅದನ್ನ ಪ್ರಮೋಟ್ ಹೆಂಗ್ ಮಾಡ್ಬೇಕು, ಜನಗಳಿಗೆ ಹೆಂಗ್ ರೀಚ್ ಮಾಡ್ಬೇಕು, ಈ ತರ ಒಂದು ಮೈಂಡ್ ಸೆಟ್ ಅಲ್ಲಿ ಇದ್ದಾಗ ಆ ತಾಯಿ ಒಬ್ರು ಈ ಕಡೆ ತಿರ್ಕೊಂಡ್ಬಿಟ್ರೆ ಹೆಂಗಾಗುತ್ತೆ ಸರ್? ಸೊ ಆ ತಾಯಿ ಎಷ್ಟೆಲ್ಲ ಯೋಚನೆ ಮಾಡ್ಬೇಡ, ತನ್ನ ಗಂಡಂದ ಯೋಚನೆ ಮಾಡ್ಬೇಕು, ಆಚೆ ಇರೋ ಅಭಿಮಾನಿಗಳ್ದು, ಎಲ್ಲಿ ಅಭಿಮಾನಿಗಳು ದುಡುಕ್ಬಿಟ್ಟು ಏನಾರು ಮಾತಾಡ್ಬಿಡ್ತಾರೋ, ಇಲ್ಲ ತನ್ನ ಮನೆ ಸಿಚುವೇಶನ್ಸ್, ಅವ್ರ ಮಗನ್ನು ಟ್ರೋಲ್ ಮಾಡ್ತಿದ್ದಾರೆ, ಇವಾಗ ಸಿನಿಮಾ ರಿಲೀಸಿಂಗ್ ಇದೆ, ಇಷ್ಟು ಪ್ರೆಷರ್ಗಳಿದೆ. ಜೊತೆಗೆ ಅವ್ರದ್ದು ಲಾಯರ್ಗಳದ್ದು, ಕೋರ್ಟ್ದು, ಅದು ಇದು ಅಪ್ಡೇಟ್ಸ್, ನಾವು ನೂರಾರು ಫೋನ್ಸ್ ಅಟೆಂಡ್ ಮಾಡ್ಬೇಕು ಡೈಲಿ. ಆ ಅವ್ರ ತಾನೇ ಏನ್ ಮಾಡ್ಬೇಕು ಒಬ್ಳು ಹೆಣ್ಮಗ್ಳಾಗಿ?
ಅಲ್ಲ, ಈ ಒಂದು ಬಲಹೀನತೆಯನ್ನ ಯೂಸ್ ಮಾಡ್ಕೊಂಡು ಸಿನಿಮಾಗಳಿಗೆ ಹೊಡೆತ ಉಂಟು ಮಾಡೋದು, ಈ ರೀತಿಯಾಗಿ ಟ್ರೋಲ್ಗಳಾಗಿರ್ಬೋದು, ಈ ರೀತಿ ಮಾಡಿ ಸಿನಿಮಾಗಳಿಗೆ ಕೆಟ್ಟದ ಆ, ಏನಾದ್ರು ಮಾಡಕ್ ಪ್ರಯತ್ನ ಪಟ್ರೆ ಇಂಥ ಕಿಡಿಗೇಡಿಗಳು?
ಸರ್ ನಿಜವಾಗ್ಲೂ ಸರ್ ಹೇಳಲ್ವಾ, ಎಂತ ನನ್ ಮಗನೇ ಆಗಿರ್ಲಿ, ಅದ್ ಏನೇ ಆಗ್ಲಿ ಸರ್, ಅದ್ ಯಾವನ್ ಏನೇ ಕಿತ್ಕೋತೀವಿ ಈ ವಿಚಾರ ಸಿನಿಮಾ ವಿಚಾರದಲ್ಲಿ ಬೀಳ್ಸ್ಬಿಡ್ತೀವಿ ಅದು ಇದು ಅಂತ ಬಂದ್ರು ಯಾವುದೇ ಕಾರಣಕ್ಕೂ ಸರ್, ಇದು ಬರೀ ನಾವು darshan ಸರ್ ಮಾತ್ರ, darshan ಸರ್ ಮಾತ್ರ, ಇದು darshan ಸರ್ ಅಭಿಮಾನಿಗಳಿಗೆ ಮಾತ್ರ ಅಲ್ಲ ಸರ್, ಕರ್ನಾಟಕ ಸಿನಿಮಾ ಕನ್ನಡದ ಸಿನಿಮಾ, ಕನ್ನಡಿಗರು ಪವರ್ ತೋರಿಸ್ಬೇಕಾಗಿದೆ ಇವಾಗ. Because ಏನಕ್ಕೆ ಅಂದ್ರೆ ಒಬ್ಬ ಕಲಾವಿದನ ಅಷ್ಟು ಈಸಿಯಾಗಿ ಸಾಯಕ್ ಬಿಟ್ಬಿಟ್ರೆ ಸರ್, ಅಲ್ವಾ, ಕಲಾವಿದನ ಇವಾಗ ಸಾಯ್ಸಕ್ ಯಾವ್ದೋ ಒಂದು ಗುಂಪು ರೆಡಿ ಆಗಿದೆ ಅನ್ಬಿಟ್ಟು ನಾವು ಅಷ್ಟು ಈಸಿಯಾಗಿ ಒಬ್ಬ ಕಲಾವಿದನ ಸಾಯಿಸ್ಕೊಂಡ್ ನಾವು ಅಭಿಮಾನಿ ಅನ್ನೋದು ಬಿಟ್ಬಿಡಿ ಸರ್, ಸೆಕೆಂಡ್ರಿ. ಒಬ್ಬ ಕಲಾವಿದನ ನಾವು ಇಷ್ಟು ಈಸಿಯಾಗಿ ಬಿಟ್ಕೊಟ್ಬಿಟ್ರೆ ನಮ್ಮ ಬಗ್ಗೆ, ನಮ್ಮ ಕರ್ನಾಟಕದ ಬಗ್ಗೆ ಆಚೆ ಕಡೆ ಆಡ್ಕೊಂಡ್ ಆಡ್ಕೊಂಡ್ಬಿಡ್ತಾರೆ. ಸೊ ಅದು ಮ್ಯಾಟರ್ ಆಗುತ್ತೆ. Because ಏನಕ್ಕೆ ಅಂದ್ರೆ ಇದನ್ನ ಪ್ರೂವ್ ಆಗಿಲ್ಲ ಸರ್, ಏನೋ ಇದು ಹೌದು ನಿಜ ಸುಳ್ಳು ಅನ್ನೋದೆಲ್ಲ ಪ್ರೂವ್ ಆಗಿಲ್ಲ. ಅದೇನ್ ತನಿಖೆ ನಡಿಬೇಕು ನಡೀತಾ ಇದೆ ಇವಾಗ. ಇವಾಗ ಅದ್ ಏನ್ ಇವಾಗ ಒಂದು ಕಾನೂನು ಮುಖ ಮುಖಾಂತರ ಏನ್ ನಡಿಬೇಕು ಅದ್ ನಡೀತಾ ಇದೆ, ಪ್ರೂವ್ ಆಗಿಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಇದು ಇವಾಗ ಇರುವಂತ ಅಭಿಮಾನಿಗಳು ಇನ್ನೂ ಜಾಸ್ತಿ ಆಗಿದ್ದಾರೆ ಸರ್. ಮೊನ್ನೆ ನೀವು ರೀಸೆಂಟ್ ಆಗಿ ನೀವು ನೋಡಿಲ್ಲ ಸರ್, ಇವಾಗ ಮೊನ್ನೆ ಸಾಂಗ್ ರಿಲೀಸ್ ಆದಾಗ ನನ್ಗೆ ಅಪ್ಪು ಸರ್ ಫ್ಯಾನ್ಸ್ ಫ್ರೆಂಡ್ಸ್ ಗಳಿದ್ದಾರೆ ಎಲ್ಲ, ಆಲ್ಮೋಸ್ಟ್ ಒಂದು ಫ್ಯಾಮಿಲಿ ಅಂದ್ರೆ ಎಲ್ಲಾರು ಎಲ್ಲಾ ಕಡೆನೂ ಪರಿಚಯ ಇರ್ತಾರೆ, ನಾವೆಲ್ಲ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೇ ಇರ್ತೀವಿ. ಏಯ್ ಸಕ್ಕತ್ತಾಗ್ ಕಾಣಿಸ್ತವ್ರೆ ಗುರು ನಿಮ್ ಬಾಸ್, ನಮ್ಮನ್ ಏನ್ ಲುಕ್ ಗುರು, ಏಯ್ ಗುರು ಸೂಪರ್ ಗುರು, ಹಂಗೆ ಆತರ ಒಂದು ಟಾಕ್ಸ್ ಬರುತ್ತೆ. ಅಂದ್ರೆ ಗುರು ಎಲ್ಲ ಒಂದ್ ಕಡೆ ಸಖತ್ ನಮಗೂ ಬೇಜಾರಾಗುತ್ತೆ ಗುರು, ಹಿಂಗೆಲ್ಲ ಆಗೋಯ್ತಲ್ಲ. ಎದುರುಗಡೆ ಸಿಕ್ಕಾಗ್ಲೂ ನಾವು ನಮ್ಮನ್ನ ಅವರೆಲ್ಲ ನೋಡಿರೋದಂಗೆ ನಮ್ಮ ಹತ್ರ ಸಿಕ್ತಾಗ ಅಟ್ಲೀಸ್ಟ್ ಕಾಫಿ ಟೀನ ಇನ್ನೊಂದ್ ಮಾತೇ ಆಡಲ್ಲ ಇವಾಗ ಅವ್ರು. ಗುರು ನಿಮ್ ಬಾಸ್ ಏನಾದ್ರು ಅಪ್ಡೇಟ್ ಬಂತ ಗುರು, ಆಚೆ ಬರ್ಬೇಕಾಗಿದ್ ಗುರು, ಯಪ್ಪ ಪಾಪ ಹಿಂಗ್ ಹಿಂಗ್ ನೋಡಕ್ ಆಯ್ತಿಲ್ಲ ಗುರು, ಅವ್ರನ್ನ ನೋಡಿದ್ ನಾವ್ ಹಿಂಗೆ. ಸೊ ಅವ್ರಗಳಿಗೆ ಅಷ್ಟು ಹೊಟ್ಟೆ ಉರಿತಾ ಇದೆ, ನಮ್ಗಳಿಗೆ ಎಷ್ಟು ನೋವಾಗಿರ್ಬೇಡ. ಈ ಅದ್ ಎಲ್ಲೋ ಒಂದ್ ಕಡೆ ಕೆಲವು ಟೈಮಲ್ಲಿ ಆ ವ್ಯಕ್ತಿ ಫೋಟೋ ಇಟ್ಕೊಂಡ್ ಮಾಡೋಗ್ ಅನ್ಸ್ಬಿಡುತ್ತೆ, ಆ ದೇವ್ರು ನೀನ್ ಇಂಥದ್ದನ್ನೆಲ್ಲ ನೋಡ್ಬೇಡ ನೀನು ಅನ್ಬಿಟ್ಟೆ ಆ ದೇವ್ರನ್ನ ದೇವ್ರ ಹತ್ರ ಕರ್ಕೊಂಡ್ಬಿಟ್ನೇನೋ ಅಪ್ಪು ಸರ್ನ.
ಓಕೆ, ಆಮೇಲೆ ಇನ್ನೊಂದು ಪ್ರಶ್ನೆಯನ್ನ ಕೇಳ್ಬೇಕಾಗತ್ತೆ. ವಿಜಯಲಕ್ಷ್ಮಿ ಮೇಡಮ್ ಮೇಲೆ ಯಾವಾಗ ಇವರೆಲ್ಲ ಈ ಕಿಡಿಗೇಡಿಗಳು ಯಾವಾಗ ಈ ರೀತಿ ಕೆಟ್ಟದಾಗಿ ಟ್ರೋಲ್ಗಳು, ಕಮೆಂಟ್ಗಳು ಇವೆಲ್ಲ ಮಾಡಕ್ ಪ್ರಯತ್ನ ಪಡ್ತಾ ಇದಾರೋ, ಇದೆಲ್ಲವನ್ನು ಕೂಡಿ ನೋಡಿದಾಗ ನಮ್ಗೇನ್ ಅನ್ಸುತ್ತೆ ಅಂದ್ರೆ, ಇದುವರೆಗೂ darshan ಅವರನ್ನ ಆ, ಈ ರೀತಿಯಾಗಿ ಕಿತ್ತು ತಿನ್ನುವಂತ ಕೆಲಸವನ್ನ ಮಾಡಿದ್ರು, ಆಯ್ತಾ?
ಹ್ಮ್ ಹ್ಮ್
ಅವ್ರನ್ನ ಜೈಲೊಳಗೆ ಕೂತ್ಕೋಬೇಕು, ಅಲ್ಲಿವರೆಗೂ ಕೂಡ ಏನೇನು ಆಗ್ಬೇಕೋ ಎಲ್ಲವೂ ಕೂಡ ಅದು. ಆದ್ರೆ ಇನ್ನೊಂದು ಕಡೆ ಇವಾಗ ಕಿಡಿಗೇಡಿಗಳು ಈ ರೀತಿ ಮಾಡ್ತಾ ಇರೋದು ನೋಡ್ತಾ ಇದ್ರೆ ಟೋಟಲ್ ಆಗಿ ಈಗ ವಿಜಯಲಕ್ಷ್ಮಿ ಮೇಡಮ್, ಆಮೇಲೆ darshan ಅವರ ಮಗ ವಿನೀಶ್, ಇವ್ರು ಎಲ್ರ ಮೇಲೂ ಕೂಡ ಈ ರೀತಿ ಎಲ್ಲ ಮಾಡಿ ಏನೋ ಅವ್ರನ್ನ ಡಮ್ಮಿ ಮಾಡ್ಬೇಕು, ಅವ್ರನ್ನ ಕೆಳಗಡೆ ತುಳಿಬೇಕು ಅನ್ನುವಂತ ಪಿತೂರಿಗಳು ಗೊತ್ತೋ ಗೊತ್ತಿಲ್ದೇನೋ ಅಥವಾ ಒಂದು ಷಡ್ಯಂತ್ರವಾಗಿನೋ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಹ್ಮ್ ಸರ್ ಇದು ರಿಯಲ್ ಫ್ಯಾಕ್ಟ್ ಏನು ಅಂತಂದ್ರೆ, ಇವಾಗ ಬರೀ darshan ಸರ್ನ ಟಾರ್ಗೆಟ್ ಮಾಡಿಲ್ಲ. ಫಸ್ಟ್ darshan ಸರ್ ಟಾರ್ಗೆಟ್, ಅವ್ರ ಸಿನಿಮಾ ಟಾರ್ಗೆಟ್, ಅವ್ರ ಫ್ಯಾಮಿಲಿ ಟಾರ್ಗೆಟ್, ಅವ್ರ ಫ್ಯಾನ್ಸ್ ಟಾರ್ಗೆಟ್, ಓವರ್ ಆಲ್ ಆ ಒಂದು ಬಳಗನ ಟಾರ್ಗೆಟ್ ಮಾಡಿದ್ದಾರೆ ಸರ್. ಆ ಕುಟುಂಬನ ದಾಟಿ ಇವಾಗ ಫ್ಯಾನ್ಸ್ ವರ್ಗುನು ಬಂದ್ಬಿಟ್ಟೈತಿ.
ಸರಿನಾ? ಇವಾಗ ಸರ್ ನಾವು ಇವ- ಇವಾಗ ಅಪ್ಪು ಸರ್ ಫೋಟೋ ಇಟ್ಕೊಂಡು ಮಾಡಿದ್ರು ಅವರು ನಿಜವಾಗ್ಲೂ ಅಪ್ಪು ಸರ್ ಫ್ಯಾನ್ಸ್ ಮಾಡಕ್ ಚಾನ್ಸ್ ಇಲ್ಲ ಅಂತ ನಾವೇನು ಕೇಳ್ತೀವಿ ಅಂದ್ರೆ, ನಮಗೆ ಗೊತ್ತಿದೆ ಸರ್ ಸ್ಟಾರ್ ವಾರ್ನ ಸ್ಟಾರ್ ವಾರ್ ಅನ್ನೋ ಇದೆ, ಸ್ಟಾರ್ ವಾರ್ ಇಲ್ಲ ಅಂತ ಹೇಳ್ತಿಲ್ಲ. ಯಾವ ತರ ಇದೆ ಅಂದ್ರೆ, ನಿಮ್ಗಿನ್ನ ನಮ್ ಸಿನಿಮಾ ಚೆನ್ನಾಗಿದೆ, ನಮ್ ಸಿನಿಮಾದಲ್ಲಿ ಕಲೆಕ್ಷನ್ ಇಷ್ಟ ಆಗಿದೆ, ಸಾಂಗ್ ಇಷ್ಟು ವ್ಯೂಸ್ ಹೋಗಿದೆ, ಫಸ್ಟ್ ನಮ್ದಿದೆ, ಸೆಕೆಂಡ್, ಈ ತರ ಸ್ಟಾರ್ ವಾರ್ ಇದೆ ಸರ್ ಟ್ರೂ ಫ್ಯಾನ್ಸ್ ಗಳ ಮಧ್ಯೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಇನ್ನೊಬ್ರು ಮನೆ ಹೆಣ್ಮಕ್ಳನ್ನ ನಿಂದನೆ ಮಾಡೋ ತರ ಅಥವಾ ಇನ್ನೊಬ್ರ ಮನೆ ಹಾಳ್ ಮಾಡಿ ನಮ್ಮನೆ ಉದ್ಧಾರ ಮಾಡ್ಕೋಬೇಕು ಅನ್ನೋ ತರ ಯಾವುದೇ ಕಾರಣಕ್ಕೂ ಸ್ಟಾರ್ ವಾರ್ ಇಲ್ಲ ಸರ್. ಹಂಗೋದ್ರೆ ಅವ್ರವ್ರ ಫ್ಯಾನ್ಸ್ಗಳು ಅವ್ರವ್ರ ಸಿನಿಮಾನೇ ನೋಡ್ಬೇಕು ಅಂತ ಇದ್ರೆ ಕನ್ನಡ ಇಂಡಸ್ಟ್ರಿಲಿ ಒಂದ್ ಸಿನಿಮಾ ಬಡ್ಜೆಟ್, ಕಲೆಕ್ಷನ್ ಬಡ್ಜೆಟ್ ಇಷ್ಟಕ್ಕೆ ಸೀಮಿತ ಆಗ್ಬೇಕಾಗಿತ್ತು,
ಸತ್ಯ.
ಅಷ್ಟಕ್ಕೆ ಸೀಮಿತ ಆಗ್ಬೇಕಾಗಿತ್ತು. ಇವಾಗ ಸುದೀಪ್ ಸರ್ ಸಿನಿಮಾನ ಅವ್ರ ಫ್ಯಾನ್ಸ್ಗಳು ಎಷ್ಟಿದ್ದಾರೆ ಅಂತ ಲೆಕ್ಕ ಸಿಕ್ಬಿಡೋದಲ್ಲ, ಲೆಕ್ಕ ಸಿಕ್ಬಿಡೋದು. ಸುದೀಪ್ ಸರ್ ಸಿನಿಮಾನ ನೋಡ್ತೀವಿ, ಇನ್ನೊಬ್ರು ಸಿನಿಮಾನ ನೋಡ್ತೀವಿ, ಎಲ್ಲರ ಸಿನಿಮಾನ ನೋಡ್ತೀವಿ. ಕಲೆಕ್ಷನ್ ಸರ್ ಇವಾಗ ಹಿಂಗ್ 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 ಆಗ್ತಿರುತ್ತಲ್ಲ, ಯಾವಾಗ ಅಂತಂದ್ರೆ ಕೆಲವೊಂದ್ ಸಿನಿಮಾಗಳಿಗೆ ಎಲ್ಲಾರು ನೋಡ್ತಾರೆ, ಕೆಲವೊಂದ್ ಸಿನಿಮಾಗಳಿಗೆ ಆ ಸಿನಿಮಾ ಚೆನ್ನಾಗಿಲ್ಲ ಅಂತ ಅಪ್ಡೇಟ್ ಅಲ್ಲಿ ಹಿಂಗ್ ಫಾಲೋ ಆದಾಗ ಒಂದ್ ಲೆವೆಲ್ಗೆ ಅವರೇಜ್ ಆಗಿ ಅವರೇಜ್ ಆಗಿ ನೋಡ್ತಾರೆ. ಬಟ್ ಅವ್ರ ಫ್ಯಾನ್ಸ್ ಗಳಿಗೆ ಮಾತ್ರ ಸಿನಿಮಾ ಅನ್ನೋ ಹತ್ರ ಇದುವರೆಗೂ ಯಾವ ಕನ್ನಡ ಸಿನಿಮಾಗೂ ಆಗಿಲ್ಲ ಸರ್. ಸೊ ಆ ತರ ಆಗಂಗಿದ್ರೆ ಸಿನಿಮಾಗಳು ಸರ್ ಒಂದ್ ಬಡ್ಜೆಟ್ ಇಷ್ಟಲ್ಲೇ ಮಾಡ್ಬೇಕಪ್ಪ, ಇದೇ ಇವ್ರ ಬಡ್ಜೆಟ್ ಇಷ್ಟನೇ, ಇಷ್ಟೇ ಜನ ಸಿನಿಮಾ ನೋಡೋದು ಅನ್ನೋ ತರ ಇರೋದು ಸರ್.
ಓಕೆ, ಇವಾಗ ನೀವು ಇದನ್ನ ಹೇಳಿದ್ರೆ, ಆದ್ರೆ ಇವಾಗ ಎಲ್ರು ಹೇಳ್ತಾ ಇರ್ತಕ್ಕಂಥದ್ದು ಇದು ಅಪ್ಪು ಅವರ ಫೋಟೋಗಳನ್ನ ಹಾಕೊಂಡು ಅಪ್ಪು ಅವರ ಅಭಿಮಾನಿಗಳು ಮಾಡ್ತಾ ಇದ್ದಾರೆ ಅಂತ ಕೆಲವ್ರು ಹೇಳಿದ್ರೆ, ಕೆಲವರು ಇಲ್ಲ ಬೇರೆಯವ್ರು ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಓಕೆ, ಇದನ್ನೆಲ್ಲವನ್ನು ಹಾಗಾದ್ರೆ ಈಗ ರಮ್ಯಾ ಅವ್ರಿಗೂ ಕೂಡ ಹಾಗೆ ಹೇಳ್ತಾರೆ, ಇವರು darshan ಅಭಿಮಾನಿಗಳು ಆ ರೀತಿ ಮಾಡ್ತಾ ಇಲ್ಲ, ಯಾರು ಹಾಕೊಂಡ್ ಮಾಡ್ತಾ ಇದ್ದಾರೆ ಅಂತಾರೆ.
ಹ್ಮ್.
ಇನ್ನೊಂದು ಕಡೆ ಮತ್ತೆ ಆ, ಅಶ್ವಿನಿ ಮೇಡಮ್ಗೆ, ಪುನೀತ್ ರಾಜ್ಕುಮಾರ್ ಅವರ ವೈಫ್ಗೂ ಕೂಡ ಇವರು darshan ಅಭಿಮಾನಿಗಳು ಮಾಡ್ತಾ ಇಲ್ಲ.